ಪತಿ ಕುಟುಂಬದವರ ಕಿರುಕುಳ ತಾಳಲಾರದೆ ಪತ್ನಿ ತವರು ಸೇರಿದ್ದಳು. ಮನೆಗೆ ಬರಲೊಪ್ಪದ ಹೆಂಡತಿಯನ್ನ ತಾಳಿ ಕಟ್ಟಿದ ಪತಿಯೇ ಕಿಡ್ನಾಪ್ ಮಾಡಿದ್ದಾನೆ. ಪ್ರಾಣಿಗಳ ರೀತಿ ದರದರನೆ ಎಳೆದು ಕಾರಿಗೆ ತುಂಬಿಕೊಂಡು ಹೋಗಿದ್ದಾನೆ.
ಹಾಡಹಗಲೇ ಪತ್ನಿಯನ್ನ ಕಿಡ್ನಾಪ್ ಮಾಡಿದ ಗಂಡ. ತವರು ಸೇರಿದ್ದ ಪತ್ನಿ ಮನೆಗೆ ನುಗ್ಗಿ ಎಳೆದೊಯ್ದ ಗಂಡ. ಸಿನಿಮಾ ದೃಶ್ಯವನ್ನೇ ಮೀರಿಸೋ ಇಂಥ ಕಿಡ್ನಾಪ್ ಘಟನೆ ನಡೆದಿದ್ದು davangere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ದಿಡಗೂರಿನಲ್ಲಿ. ತವರು ಮನೆ ಸೇರಿದ್ದ ಪತ್ನಿಯನ್ನ ಗಂಡನ ಮನೆಯವರು ಹಾಡಹಗಲೇ ಕಿಡ್ನಾಪ್ ಮಾಡಿದ್ದಾರೆ. ಪತ್ನಿ ಮನೆಗೆ ಸಂಬಂಧಿಕರ ಜೊತೆಗೆ ನುಗ್ಗಿದ ಪತಿ ತಾನು ತಾಳಿ ಕಟ್ಟಿದ ಹೆಂಡತಿಯನ್ನ ಪ್ರಾಣಿಗಳ ರೀತಿ ದರದರನೆ ಎಳೆದೊಯ್ದಿದ್ದಾನೆ. ಬಲವಂತವಾಗಿ ಕಾರಿನಲ್ಲಿ ತುಂಬಿಸಿಕೊಂಡು ಹೋಗಿದ್ದಾನೆ. ತಡೆಯಲು ಬಂದ ಪತ್ನಿ ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿದ್ದಾನೆ. ದಿಡಗೂರಿನ ಭಾನುಮತಿಯವರ ಸಾಕು ಮಗಳಾದ ಅನುಂದ್ರತಿಯನ್ನ 6 ವರ್ಷದ ಹಿಂದೆ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಕಾರ್ತಿಕ್ ಜೊತೆಗೆ ಮದುವೆ ಮಾಡಿದ್ರು. ದಂಪತಿಗೆ 4 ವರ್ಷದ ಮಗನೂ ಇದ್ದಾನೆ. ಆದರೆ ಮಗು ಹುಟ್ಟಿದ ಬಳಿಕ ದಂಪತಿ ಮಧ್ಯೆ ಸಂಬಂಧ ಹದಗೆಟ್ಟಿತ್ತು. ಅನುಂದ್ರತಿಗೆ ಗಂಡನ ಮನೆಯವರು ವರದಕ್ಷಿಣೆಗಾಗಿ ಕಿರುಕುಳ ನೀಡುತ್ತಿದ್ದರಂತೆ. ಅಷ್ಟೇ ಅಲ್ಲದೆ 6 ತಿಂಗಳ ಹಿಂದೆ ಅನುಂದ್ರತಿ ಹಾಗೂ ಆಕೆಯ ಮಗನನ್ನ ಮನೆಯಿಂದ ಹೊರಹಾಕಿದ್ದಾರೆ. ಅಂದಿನಿಂದ ಅನುಂದ್ರತಿ ತವರು ಮನೆಯಲ್ಲೇ ವಾಸಿಸುತ್ತಿದ್ದಳು. ಕೆಲ ದಿನಗಳ ಹಿಂದೆ ಕಾರ್ತಿಕ್ ತನ್ನ ಮಗನನ್ನ ಪೂಸಲಾಯಿಸಿ ಕರೆದೊಯ್ದಿದ್ದ. ಆದರೆ ಗಂಡನ ಮನೆಗೆ ಬರಲೊಪ್ಪದ ಪತ್ನಿಯನ್ನ ಈಗ ಕಿಡ್ನಾಪ್ ಮಾಡಿದ್ದಾನೆ.
ಬಂದು ದರ ದರ ಜುಟ್ಟು ಹಿಡ್ದು ಎಳ್ಕೊಂಡೋಗಿ ಕಾರ್ನ ಹತ್ರ ತುಂಬಿ ದೌರ್ಜನ್ಯ ತುಂಬಿ ಅವ್ರನ್ನ ಹೊಡೆದು ಎಳ್ಕೊಂಡು ಹೋದ ಸರ್. ಅವ್ರು ವರದಕ್ಷಿಣೆ ಕಿರುಕುಳ ಸರ್ ಅವ್ರು.
ಪತಿ ಮನೆಯವರ ಕಾಟಕ್ಕೆ ಬೇಸತ್ತಿದ್ದ ಅನುಂದ್ರತಿ ಡಿವೋರ್ಸ್ಗೂ ಅರ್ಜಿ ಸಲ್ಲಿಸಿದ್ದಳು. ಆದರೆ 2 ದಿನಗಳ ಹಿಂದೆ ಪತಿ ಕಾರ್ತಿಕ್, ಅವನ ತಮ್ಮ ಗಿರೀಶ್, ತಂಗಿ ಕಾತ್ಯಾಯಿನಿ, ತಂದೆ ಕೃಷ್ಣಸ್ವಾಮಿ ಎಲ್ಲರೂ ಅನುಂದ್ರತಿ ಮನೆಗೆ ನುಗ್ಗಿದ್ದು ಮನೆಯಲ್ಲಿದ್ದವರ ಮೇಲೆ ಹಲ್ಲೆ ಮಾಡಿ ಅನುಂದ್ರತಿಯನ್ನ ಎಳೆದೊಯ್ದಿದ್ದಾರೆ.
ಮಗು ಆದಮೇಲೆ ವರದಕ್ಷಿಣೆ ತಂಬ, ಅದು ತಂಬ, ಇದು ತಂಬ, ಸುಮ್ಮನೆ ಸುಖ ಸುಮ್ಮನೆ ಕಿರುಕುಳ ಮಾಡೋಕೆ ಹೋಗಿದ್ದಾರೆ. ನಿನ್ನೆ ಅವನು ಏಕಾಏಕಿ ಬಂದು ಮನೆಗೆ ಬಂದರು. ಇಲ್ಲಿ ಬರಲಿ ಬಿಡ್ರಿ ಅಂತ ನಮ್ಮ ಅಮ್ಮವ್ರು ಒಳಗೆ ಕರೆದ್ರು. ಕರೆದ ತಕ್ಷಣವೇ ಅವರು ನಮ್ಮ ಅಮ್ಮರಿಗೆ, ನನಗೆ, ನಮ್ಮ ಅಣ್ಣರಿಗೆ ಅವರಿಗೆಲ್ಲ ದೌರ್ಜನ್ಯದಿಂದ ಹೊಡೆದು ಅವಳನ್ನ ಜಡೆಯಿಂದ ಎಳ್ಕೊಂಡೋಗಿ ಆ ಕಾರ್ ಹತ್ರ ಅವ್ರು ಏಕಾಏಕಿ ತುಂಬಿ ಬರಲ್ಲ ಅಂತ ಒತ್ತಾಯಪೂರ್ವಕವಾಗಿ ತುಂಬಿ.
ಸದ್ಯ ಅನುಂದ್ರತಿ ಕುಟುಂಬಸ್ಥರು ಹೊನ್ನಾಳಿ ಠಾಣೆಗೆ ದೂರು ನೀಡಿದ್ದಾರೆ. ದೂರು ಆಧರಿಸಿ ಹೊನ್ನಾಳಿ ಪೊಲೀಸರು ಕೊಪ್ಪಗೆ ತೆರಳಿದ್ದಾರೆ. Varadaraj, Asianet Suvarna News, Davanagere.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.